ಅವರ ಪ್ರಶ್ನೆ ಮಾಡಿ ತಾವು ಏನನ್ನ ಈ ಬಾರಿಯ ಸಾಂಪ್ರದಾಯಿಕ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಹೆಸರನ್ನ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ ದಿನವೇ ನಾನು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟು ನನ್ನ ಆತಂಕಗಳನ್ನ ಬಹಳ ಸ್ಪಷ್ಟವಾಗಿ ನಾ ಹೇಳಿದ್ದೀನಿ ಬಾನು ಮುಷ್ತಾಕ್ ಅವರ ಸಾಧನೆ ಬಗ್ಗೆ ಅವರಿಗೆ ಬುಕರ್ ಅವಾರ್ಡ್ ಬಂದಿರೋದ್ರ ಬಗ್ಗೆ ನಮಗೆ ಅಪಾರವಾದಂತ ಗೌರವ ಇದೆ ಅವರಿಗೆ ಅವಾರ್ಡ್ ಬಂದಾಗ ನಾವೆಲ್ಲ ಅಭಿನಂದನೆಯನ್ನು ಕೂಡ ಸಲ್ಲಿಸಿದೀವಿ ಆದರೆ ಇದು ಹಂಡ್ರೆಡ್ ಧಾರ್ಮಿಕ ಆಚರಣೆ ಈ ಧಾರ್ಮಿಕ ಆಚರಣೆಗೆ ನಮ್ಮ ಧರ್ಮದ ದೇವ ದೇವತೆಗಳ ಬಗ್ಗೆ ಆಚರಣೆ ಬಗ್ಗೆ ಅಪದ್ಧ ಭಾವನೆಯನ್ನು ಇಟ್ಕೊಂಡಿರುವಂತಹ ಬಾನು ಮುಸ್ತಾಕ್ ಅವರನ್ನ ಕರೆಯುವಂತದ್ದು ಎಷ್ಟು ಸರಿ ಅಂತ ಹೇಳಿ ನಾನು ಪ್ರಶ್ನೆಯನ್ನ ಮಾಡಿದ್ದೆ ಸರ್ಕಾರ ಆಲೋಚನೆಯನ್ನು ಮಾಡಬೇಕು ಪುನರ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೆ ನಾನು ಅವರಿಗೆ ಇನ್ನೂ ಒಂದು ಸ್ಪಷ್ಟಪಡಿಸಿದ್ದೆ ಬಾನು ಮುಸ್ತಾಕ್ ಅವರು ಮುಸಲ್ಮಾನ ಕಾರಣಕ್ಕೆ ನಾನು ವಿರೋಧಿಸ್ತಾ ಇಲ್ಲ ಆದ್ರೆ ಅವರು ಎರಡ್ ಸಾವಿರದ ಇಪ್ಪತ್ ಮೂರರ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿದಿರಿ ಅವರಿಗೆ ಅವಳಿಗೆ ಅರಿಶಿನ ಕುಂಕುಮದ ಲೇಪನವನ್ನ ಮಾಡಿದಿರಿ ಹಾಗೂ ಅರಿಶಿನ ಕುಂಕುಮದ ಪ್ರತೀಕವಾಗಿರುವಂತಹ ಕನ್ನಡ ಧ್ವಜವನ್ನು ಮಾಡಿದಿರಿ ಆ ಮುಖಾಂತರವಾಗಿ ನೀವು ಮುಸಲ್ಮಾನರನ್ನ ದೂರ ಇಟ್ಟಿದಿರಿ ನಮ್ಮ ನಂಬಿಕೆ ಬೇರೆ ನಮ್ಮ ನಂಬಿಕೆಗೆ ತದ್ವಿರುದ್ಧವಾಗಿ ನೀವು ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿ ಅರಿಶಿನ ಕುಂಕುಮವನ್ನ ಲೇಪನವನ್ನು ಮಾಡಿ ನಮ್ಮನ್ನ ಹೊರಗಿಟ್ಟಿದಿರಿ ಹೊರಗಿಟ್ಟಿದಿರಿ ಅಂತ ಹೇಳಿದರೆ ಅವರಿಗೆ ಹಿಂದೂ ಆಚರಣೆಗಳ ಬಗ್ಗೆ ಹಿಂದೂ ದೇವ ದೇವತೆಗಳ ಬಗ್ಗೆ ಇಷ್ಟೊಂದು ಅಬದ್ಧ ಭಾವನೆ ಇರೋದ್ರಿಂದ ಅಪತ್ಯತೆ ಇರೋದ್ರಿಂದ ಅವರನ್ನ ಕರೆಯೋದ್ರ ಬಗ್ಗೆ ಯೋಚನೆ ಮಾಡಿ ಅನ್ನೋದ್ರ ಬಗ್ಗೆ ನಾನು ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದೀನಿ ಆದ್ರೆ ಸಿದ್ದರಾಮಯ್ಯವರು ಒಂದು ದಿನನೂ ಕೂಡ ಅದಕ್ಕೆ ಸಮಜಾಯಿ ಕೊಡುವಂತ ಕೆಲಸನು ಮಾಡ್ಲಿಲ್ಲ ಹಾಗೆ ನಿಸಾರ್ ಅಹಮದ್ ಅವರನ್ನ ಹೆಸರನ್ನ ಹೇಳತ್ತಂದ್ರು ನಿಸಾರ್ ಅಹಮದ್ ಅವ್ರನ್ನ ನಿತ್ಯೋತ್ಸವ ಇರ್ಬೋದು ಬೆಣ್ಣಕ್ಕದ್ದ ಕೃಷ್ಣ ಅಂತ ಅವರು ಬರೆದಿರೋಂತದ್ ಇರ್ಬೋದು ಈ ಕರ್ನಾಟಕವನ್ನ ತಾಯಿ ಭುವನೇಶ್ವರಿಯಾಗಿ ಅವರು ನಿತ್ಯೋತ್ಸವ ತಾಯೇ ನಿನಗೆ ನಿತ್ಯೋತ್ಸವ ಅಂತ ಬರೆದಿರುವಂತಹ ಕವಿತೆನಿರ್ಬಹುದು ಎಲ್ಲದನ್ನು ಕೂಡ ನಾವು ಸ್ಪಷ್ಟವಾಗಿ ಆಧಾರ ಸಮೇತವಾಗಿ ಹೇಳಿದಿವಿ ಆದ್ರೂ ಸಿದ್ದರಾಮಯ್ಯವರು ಎಲ್ಲೇ ಹೋಗಿ ಮಾಧ್ಯಮದವರು ಕೇಳಿರೋ ಏನಿದ್ರು ಎವಿಡೆನ್ಸ್ ಅಂತಾರೆ ಅಲ್ಲ ಜನ ಸಾಹಿತ್ಯ ಸಮ್ಮೇಳನದಲ್ಲಿ ಅವ್ರು ಮಾಡಿರುವಂತಹ ಭಾಷಣ ಏನಿದ್ವ ಆಡಿರುವ ಮಾತುಗಳಿಗಿಂತ ನಿಮಗೆ ಇನ್ನೇನಾರು ಎವಿಡೆನ್ಸ್ ಬೇಕಾ ಆಯ್ತು ಸಿದ್ದರಾಮಯ್ಯವ್ರನ್ನ ಬದಿಗಿಡಿ ಬಾನು ಮುಷ್ತಾಕ್ ಅವರಿಗೆ ನಾನು ಸ್ಪೆಸಿಫಿಕ್ ಆಗಿ ಕೇಳ್ತೀನಿ ಮೇಡಮ್ ನೀವು ಇವಾಗ ಮನೆಯಲ್ಲಿ ಕರೆದು ಯಾರಿಗೋ ಬಾಗಿನ ಕೊಡುವಂತದ್ದು ಅವರಿಗೆ ಅರಿಶಿನ ಹಚ್ಚುವಂತದ್ದು ಕುಂಕುಮ ಹಚ್ಚುವಂತದ್ದು ಅವ್ರ ಮಡಿಲಿಗೆ ನೀವು ಹಣ್ಣು ಹಂಪ ಇಡುವಂತದ್ದು ಇವೆಲ್ಲ ಮಾಡ್ತಿದಿರಲ್ಲ ಮೇಡಮ್ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಮ್ಮೇಳನದಲ್ಲಿ ಭುವನೇಶ್ವರಿ ತಾಯಿಯ ಬಗ್ಗೆ ಅರಿಶಿನ ಕುಂಕುಮದ ಪ್ರತೀಕವಾಗಿರುವಂತ ನಮ್ಮ ಕನ್ನಡ ಬಾವುಟದ ಬಗ್ಗೆ ಮಾಡಿರುವ ಭಾಷಣ ಆಡಿರುವಂತಹ ಮಾತುಗಳು ತಪ್ಪಾಗಿದೆ ಅಂತ ಕ್ಷಮ ಯಾಚನೆ ಮೇಡಮ್ ನೀವು ಕ್ಷಮ ಮಾಡಿದ್ದಿದ್ರೆ ಖಂಡಿತ ನಾನು ಕೋರ್ಟಿಗೆ ಹೋಗ್ತಾ ಇರ್ಲಿಲ್ಲ ಸಿದ್ದರಾಮಯ್ಯನವರು ಯಾವ್ದನ್ನು ಕೂಡ ಕಿವಿಗೆ ಹಾಕೊಳ್ಳಲ್ಲ ಅಂತ ನಮಗೆ ಗೊತ್ತು ಅವರು ಟಿಪ್ಪು ಜಯಂತಿಯನ್ನು ಮಾಡಿದಂತವರು ಯು ಎ ಪಿ ಎ ಕೇಸ್ ಗಳನ್ನು ವಾಪಸ್ ತೆಗೆದುಕೊಂಡಂತವ್ರು ಹಳ್ಳಿ ಮತ್ತು ಕೆಜಿ ಹಳ್ಳಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡಂತವ್ರು ಅವರು ಅಲ್ಪಸಂಖ್ಯಾತರ ಓಲೈಕೆಗೆ ಯಾವ ಮಟ್ಟಕ್ಕೂ ಇಳಿತಾರೆ ಅಂತ ನಮಗೆ ಗೊತ್ತು ಅವ್ರನ್ನ ನಾವ್ ಕೇಳಲ್ಲ ನಾನು ನಿಮ್ಮ ಆತ್ಮ ಸಾಕ್ಷಿಗೂ ಬಿಟ್ಟಿದ್ದೆ ಮೇಡಮ್ ನೀವ್ ಕನಿಷ್ಠ ಯಾವತ್ತಾದ್ರೂ ಒಂದು ಕ್ಷಮೆಯಾಚನೆ ಮಾಡುವಂತ ಕೆಲಸನ ಮಾಡಿದಿರ ಮೇಡಮ್ ಹಾಗಿರ್ಬೇಕಾದ್ರೆ ನೀವು ಇಲ್ಲಿ ಬಂದಾದ್ಮೇಲೆ ನೀವು ಗೌರವ ಕೊಡ್ತೀರಿ ಅಂತ ಹಾಗೆ ನಾವ್ ನಂಬ್ಕೊಳ್ಳುವಂತದ್ದು ಹಿಂದೆ ಬರಗೂರ್ ರಾಮಚಂದ್ರಪ್ಪ ಅವರು ಬಂದಾಗಲೂ ಕೂಡ ಇಲ್ಲಿ ಬಂದಾದ ಕೂಡ ನಾನ್ ದೀಪ ಹಚ್ಚಲ್ಲ ನಾನು ಮಂಗಳಾರತಿ ತಗೊಳ್ಳಲ್ಲ ನಾನು ಪುಷ್ಪಾರ್ಚನೆ ಮಾಡಲ್ಲ ಅಂತ ಹೇಳಿ ಅವ್ರ ಇದೇ ತರ ನಕರ ತೆಗೆದಿದ್ರು ನೀವು ನಿಮ್ಮ ಭಾಷಣದಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ರಿ ಬರಗೂರ್ ರಾಮಚಂದ್ರಪ್ಪ ಅವರಾದ್ರೂ ಕೂಡ ಈ ರೀತಿ ಭಾಷಣಗಳಲ್ಲಿ ಹೇಳಿರ್ಲಿಲ್ಲ ಅವಾಗ ನಾವು ಯಾ ಮಾರಿದ್ವು ಆದ್ರೆ ಈ ಸಾರಿ ನೀವು ಹೇಳಿಕೆನ ಕೊಟ್ಟಂತವ್ರೆ ನೀವು ಉದ್ಘಾಟನೆಗೆ ಬರ್ತಾ ಇದೀರಿ ನಿಮ್ಮ ಆತ್ಮ ಸಾಕ್ಷಿ ಹೆಂಗ್ ಒಪ್ಪುತ್ತೆ ನಿಮ್ಮ ಧರ್ಮದಲ್ಲಿ ವಿಗ್ರಹಾರಾಧನೆಗೆ ಅವಕಾಶ ಇಲ್ವಲ್ಲ ನೀವು ಇದನ್ನ ಹೆಂಗ್ ಒಪ್ಪಿ ಬರ್ತೀರಿ ಅಂತ ನಿಮ್ಮನ್ನು ಕೇಳಿದೆ ಮೇಡಮ್ ನೀವು ಒಂದು ಸಣ್ಣ ಸೌಜನ್ಯ ತೋರ್ಲಿಲ್ವಲ್ಲ ಮೇಡಮ್ ಒಂದು ಕ್ಷಮಾ ಮಾಡುವಂತದಕ್ಕೆ ತಾಯಿ ಚಾಮುಂಡಿ ಕರ್ಸ್ಕೊಳ್ತಾಳೆ ಕರ್ಸ್ಕೊಳ್ತಾಳೆ ಅಂತ ಹೇಳಿ ಈ ರೀತಿ ನೀವು ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದೀರಾ ಹೊರತು ನೀವು ಆಡಿರುವ ಮಾತಿಗೆ ಕ್ಷಮೆ ಕೇಳಿದ್ರೆ ಖಂಡಿತ ನಾನು ರಿಟ್ ಪಿಟೀಷನ್ ಇನ್ ದಿ ಫಾರ್ಮ್ ಆಫ್ ಐ ಅಲ್ಲೂ ನಾನು ಹಾಕ್ತಾ ಇರಲಿಲ್ಲ ನೀವು ಇಲ್ಲಿ ಬಂದು ಮತ್ತೆ ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೀವು ಧಕ್ಕೆನ ತರ್ತೀರಿ ನಮ್ಮ ಹಿಂದೂ ಆಚರಣೆಗಳಿಗೆ ನೀವು ಏನಾದ್ರು ಧಿಕ್ಕಾರವನ್ನ ತೋರಿದ್ರೆ ಪರಿಸ್ಥಿತಿ ಏನಾಗಬಹುದು ಅದ್ರ ಜೊತೆಗೆ ನಮ್ಮ ಕನ್ನಡ ನೆಲದ ದೇವಿ ಆಗಿರುವಂತ ಭುವನೇಶ್ವರಿಯ ಬಗ್ಗೆ ನೀವು ಆಡಿರುವಂತಹ ಮಾತುಗಳು ಕನ್ನಡ ಬಾವುಟದ ಬಗ್ಗೆ ನೀವು ತೋರಿರುವಂತಹ ಅಸಡ್ಡೆ ಬಗ್ಗೆ ನೀವು ಒಂದು ಸಣ್ಣ ಕ್ಷಮ ಮಾಡಿಲ್ಲ ಅದಕ್ಕೋಸ್ಕರವಾಗಿ ಕೋರ್ಟ್ಗೆ ನಾನು ಹೋಗಿ ಸ್ಪೆಸಿಫಿಕ್ ಆಗಿ ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನಾನು ಮಾಡಿಯೇ ಮಾಡಿ ಹೋಗಿ ನೋಡಿ ಅದರೊಳಗಡೆ ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಏನು ರಿಲೀಜಿಯಸ್ ಫ್ರೀಡಮ್ ಏನಿದೆ ಅದರೊಳಗಡೆ ಒಂದು ಫ್ರೀಡಮ್ ಟು ಮ್ಯಾನೇಜ್ ರಿಲೀಜಿಯಸ್ ಅಫೇರ್ಸ್ ಅಂತ ಹೇಳ್ತಾರೆ ಅದರಲ್ಲಿ ದೇ ಹಾವ್ ದ ರೈಟ್ ಟು ಮ್ಯಾನೇಜ್ ದರ್ ಓನ್ ಅಫೇರ್ಸ್ ಇನ್ ದಿ ರಿಲಿಜನ್ ವಿಚ್ ಇನ್ಕ್ಲೂಡ್ಸ್ ರಿಚುವಲ್ಸ್ ಸೆರೆಸ್ ಅಂಡ್ ಕಸ್ಟಮ್ಸ್ ಅಂತ ಹೇಳ್ತಾರೆ ಇಲ್ಲಿರುವಂತಹ ಪೂಜೆ ಪುನಸ್ಕಾರಗಳು ವಿಧಿ ವಿಧಿವಿಧಾನಗಳು ಇರ್ಬೋದು ಆಚರಣೆಗಳು ಅದನ್ನ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಅದನ್ನ ನಡೆಸೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ನೀವು ನಮ್ಮ ಭುವನೇಶ್ವರಿನ ಒಪ್ಪ ನಮ್ಮ ಅರಿಶಿನ ಕುಂಕುಮದ ಬಗ್ಗೆ ಅಪತ್ಯ ಭಾವನೆ ಇಟ್ಕೊಂಡಿರುವಂತವರು ಇಲ್ಲಿ ವಿಗ್ರಹ ರೂಪದಲ್ಲಿರುವಂತ ತಾಯಿ ಚಾಮುಂಡೇಶ್ವರಿ ಅವಳು ಕುಂಕುಮದಾರಿ ಆಗಿ ಇರ್ತಾಳೆ ಅವಳಿಗೆ ಮಂಗಳಾರತಿಯನ್ನ ನಾವು ಬೆಳಗ್ತೀವಿ ಅವಳಿಗೆ ಶ್ಲೋಕವನ್ನ ಹೇಳ್ತೀವಿ ಸುಸೂತ್ರವಾಗಿ ನಡೆಸ್ಕೊಡು ತಾಯಿ ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ ಈ ಆಚರಣೆಗಳು ವಿಧಿವಿಧಾನಗಳಿಗೆ ಪೂರಕವಾಗಿ ನಡೆಯುವಂತದ್ದು ಇಲ್ಲಿ ನೀವು ಈ ರೀತಿ ಅಪತ್ಯ ಭಾವನೆ ಇಟ್ಕೊಂಡಿರುವಂತವ್ರು ಬಂದಾಗ ನಮ್ಮ ರಿಲಿಜಿಯಸ್ ಸೆಂಟಿಮೆಂಟ್ಸ್ ಅನ್ನೋದು ಹರ್ಟ್ ಆಗಲ್ವಾ ನಮ್ಮ ಕಸ್ಟಮ್ಸ್ ಗೆ ಏನಾದ್ರು ಕೂಡ ನೀವು ಬರಗೂರ್ ರಾಮಚಂದ್ರಪ್ಪ ಅವರ ತಗಾದೆ ತೆಗೆದ್ರೆ ಪರಿಸ್ಥಿತಿ ಏನಾಗಬಹುದು ಅದನ್ನ ಇಟ್ಕೊಂಡೆ ನಾವು ಕೋರ್ಟ್ ನ ಅಪ್ರೋಚ್ ಮಾಡಿರುವಂತದ್ದು ಬಹಳ ಸ್ಪೆಸಿಫಿಕ್ ಆಗಿ ನಾವು ಮುಸಲ್ಮಾನನ ಕಾರಣಕ್ಕೆ ನಿಮ್ಮನ್ನ ವಿರೋಧ